V R D Education Trust, Bharat Institute of Schooling Education. Bharat Institute of Schooling Education Karnataka ಸರ್ಕಾರದಿಂದ ಅನುಮತಿ ಹಾಗೂ ಮಾನ್ಯತೆ ಪಡೆದಿದೆ. ವಿಆರ್ಡಿ ಅಧ್ಯಯನ ಮತ್ತು ಪರೀಕ್ಷಾ ಕೇಂದ್ರ ರಾಯಚೂರು ನೇರವಾಗಿ ದ್ವಿತೀಯ ಪಿಯುಸಿ ಕಲಾ, ವಾಣಿಜ್ಯ ಹಾಗೂ ವಿಜ್ಞಾನ ಉನ್ನತ ವ್ಯಾಸಂಗಕ್ಕಾಗಿ ಬಡ್ತಿ ಹೊಂದಲು ಸರ್ಕಾರಿ ಉದ್ಯೋಗಕ್ಕೆ ಮಾನ್ಯತೆ ಪಡೆದಿದೆ. ವಿಳಾಸ: ಬಾಲಾಜಿ ಕಾಂಪ್ಲೆಕ್ಸ್, ಎಂಪ್ಲಾಯ್ಮೆಂಟ್ ಕಚೇರಿ ಹಿಂದುಗಡೆ, ರಾಯಚೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine double four nine four one six one seven six ಹಾಗೂ eight zero five zero one five one double seven six.
ಬಾಣಂತಿ ಈಶ್ವರಿ ಸಾವು ಹಿನ್ನೆಲೆಯಲ್ಲಿ ಜಿಲ್ಲಾಧಿಕಾರಿಗಳು ವೈದ್ಯರನ್ನು ವಿಚಾರಿಸಿದಾಗ ಬೆಳಿಗ್ಗೆ ಮೂರು ಗಂಟೆಗೆ ಮಟಮಾರಿ ಸರ್ಕಾರಿ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ದಾಖಲಾಗಿದ್ದು ಮೂರು ಐವತ್ತಕ್ಕೆ ಸಹಜ ಹೆರಿಗೆ ಆಗಿರುತ್ತದೆ. ಅಲ್ಲದೆ ತಾಯಿ ಮತ್ತು ಮಗು ಆರೋಗ್ಯವಾಗಿರುತ್ತದೆ. ಡಿಸೆಂಬರ್ ಹತ್ತರ ಸಂಜೆ ಐದು ಗಂಟೆಗೆ ಆಸ್ಪತ್ರೆಯಿಂದ ಅವರು ಡಿಸ್ಚಾರ್ಜ್ ಆಗಿರುತ್ತಾರೆ. ಮನೆಯಲ್ಲಿ ಕೂಡ ಡಿಸೆಂಬರ್ ಹನ್ನೆರಡರವರೆಗೆ ಆರಾಮಾಗಿ ಇರುತ್ತಾರೆ. ಡಿಸೆಂಬರ್ ಹದಿಮೂರರಂದು ಇದ್ದಕ್ಕಿದ್ದಂತೆ ಅವರಿಗೆ ಉಸಿರಾಟ ತೊಂದರೆ ಹಿನ್ನೆಲೆಯಲ್ಲಿ ಮಟಮಾರಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ದಾಖಲಾಗಿದ್ದು ಅವರಿಗೆ ವೈದ್ಯರು ಚಿಕಿತ್ಸೆಯನ್ನು ಸಹ ನೀಡಿರುತ್ತಾರೆ. ಅಲ್ಲಿಂದ ಆಂಬ್ಯುಲೆನ್ಸ್ ಮೂಲಕ ರಿಮ್ಸ್ ಆಸ್ಪತ್ರೆಗೆ ದಾಖಲಾಗುತ್ತಾರೆ. ಅಲ್ಲಿಯೂ ಸಹ ಎಲ್ಲಾ ರೀತಿಯ ಚಿಕಿತ್ಸೆ ನೀಡಿದ್ದು ಚಿಕಿತ್ಸೆ ಫಲಕಾರಿಯಾಗದೆ ಹಸು ನೀಗಿರುತ್ತಾರೆ ಎಂದು ಜಿಲ್ಲಾಧಿಕಾರಿಗಳಿಗೆ ವೈದ್ಯರು ಮಾಹಿತಿ ನೀಡಿದರು. ಮಟಮಾರಿ ಸರ್ಕಾರಿ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಹೆಚ್ಚಿನ ವೈದ್ಯರ ಹಾಗೂ ಸಿಬ್ಬಂದಿಗಳ ಅವಶ್ಯಕತೆ ಇದ್ದು ಆಸ್ಪತ್ರೆಗೆ ವೈದ್ಯರು ಸೇರಿದಂತೆ ಅಗತ್ಯ ಸಿಬ್ಬಂದಿಗಳನ್ನು ನೇಮಿಸಬೇಕು ಎಂದು ಈ ವೇಳೆ ಸಾರ್ವಜನಿಕರು ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದರು. ಈ ವೇಳೆ ಜಿಲ್ಲಾಧಿಕಾರಿಗಳು ಮಾತನಾಡಿ, ಆಸ್ಪತ್ರೆಯನ್ನು ಮೇಲ್ದರ್ಜೆಗೆ ಏರಿಸಲಾಗಿದ್ದು ಮುಂದಿನ ದಿನಗಳಲ್ಲಿ ವೈದ್ಯರನ್ನು ಹಾಗೂ ಸಿಬ್ಬಂದಿಗಳನ್ನು ನೇಮಿಸಿ ಇಲ್ಲಿಯೇ ಹೆರಿಗೆ ಮಾಡಿಸುವ ವ್ಯವಸ್ಥೆಯನ್ನು ಮಾಡಲಾಗುವುದು ಎಂದರು.
ನಮಗೆ ರಾಜಲಬಂಡ ಎಲ್ಲ ಈ ಕಡೆ ಬರ್ತದೆ.
ಇಲ್ಲಿ ಹತ್ರ
ಮನೋಲಿ ಎಲ್ಲ ಈ ಕಡೆ ಇದೆ.
ಹತ್ರ ಸಿ ಎಚ್ ಸಿ ಇದೆಯಾ ಇಲ್ಲಿ?
C S C sir.
C H ಸಿನ ಇದು?
ಇದು ಆಗ್ತದೆ ಸರ್, ಬಿಲ್ಡಿಂಗ್ ಆಗಿದೆ, ಇದು ಆಗಿದೆ.
P H C ಹಾಂ, ಪೋಸ್ಟ್ ಪೋಸ್ಟ್
ಹಾಂ, ಎಸ್. ಪೋಸ್ಟ್ ಇನ್ನೂ ಬಂದಿಲ್ಲ ಸರ್. ಆರೆಲ್ಲ ಶಿಫ್ಟ್ ಆಗಿದೆ, ಬೇರೆವೆಲ್ಲ ಕಾಂಟ್ರಾಕ್ಟ್ ಬಂದಿಲ್ಲ.
ಹಾಂ ಹಾಂ, ಅದು ನೋಡೋಣ.
ನೋಡೋಣ ಸರ್.
ಹ್ಞೂ,
ಇದೆ sir, one nought eight ಇದೆ.
ಒನ್ not eight ಇದೆಯಾ? ಚೆನ್ನಾಗಿ ನೋಡ್ಕೊತಾ ಇದ್ದಾರಾ ಇಲ್ಲಿ? ಮಾತ್ರೆ ಎಲ್ಲ ಕೊಡ್ತಾ ಇದ್ದಾರಾ? ಇದು ಹಿಮೋ ಹಿಮೋಗ್ಲೋಬಿನ್ ಇನ್ಕ್ರೀಸ್ ಮಾಡೋಕ್ಕೊಂದು ಐರನ್ ಐರನ್
Sir, yes sir, we are giving it.
ಹ್ಞೂ.
ಇದು ಅಂಗನವಾಡಿಯಿಂದ ಊಟ ಸಿಗ್ತಾ ಇದೆ ನಿಮಗೆ? ಸಿಗ್ತಾ ಇದೆ. ಸೊ ನೀವು ಹೋಗ್ತೀರಾ ಅಂಗನವಾಡಿಗೆ ಅಥವಾ ಮನೆಗೆ ಬರ್ತಾ ಇದೆ? ನೀವೇ ಹೋಗ್ತೀರಾ?
ಮೊಟ್ಟೆ ಎಲ್ಲ ಕೊಡ್ತಾ ಇದ್ದಾರಾ ಅವರು? ಎಷ್ಟು ಕೊಡ್ತಾರೆ ತಿಂಗ್ ವಾರಕ್ಕೆ? ಹ್ಞೂ, ಎಷ್ಟು ಕೊಡ್ತಾರೆ? ಹಾಂ, ಹನ್ನೆರಡು ಕೊಡ್ತಾರೆ. ಮನೆಗೆ ತಂದು ಕೊಡ್ತಾರಾ? ಚೆನ್ನಾಗಿರುತ್ತಾ ಅಥವಾ ಒಡೆದೋಗಿರುತ್ತಾ ಎಲ್ಲ?
Contract
ಕಾಂಟ್ಯಾಕ್ಟ್
ಪೇಷಂಟ್ ಜಾಸ್ತಿ ಇದ್ದಾರೆ.
ಯಾಕಂದರೆ ಸರ್, ಇಲ್ಲಿ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತೀನಿ. ಇವಾಗ ಯಾವುದೋ ಒಂದು ಯಾವುದನ್ನ ಒಂದು ತಪ್ಪಾಗ್ತಿರ್ತಾವೆ ಮಕ್ಕಳಿಗೆ.
ಒಂದು ಏಜೆನ್ಸಿ ನಮ್ಮದೇ
ಹ್ಞೂ.
ಆ ತಪ್ಪನ್ನೇ ಇಟ್ಕೊಂಡು ಹೋದರೆ ಇಲ್ಲಿ ಮಾಡೋರು ಯಾರು ಇರೋದಿಲ್ಲ.
ಇಂಜಿನಿಯರಿಂಗ್ ಇದೆ.
ನಾವು ಬಂದಂಥವ್ರನ್ನ ಸ್ವಲ್ಪ ಸೇವೆ ಮಾಡಲಿಕ್ಕೆ ನಾವು ನಾವೇನು ಗ್ರಾಮದವರು ಎಲ್ಲ ಮುಖಂಡರು ಸಪೋರ್ಟ್ ಕೊಟ್ಟು ಇದು
ಒಂದೇ ಏಜೆನ್ಸಿ.
ಹ್ಞೂ ಹ್ಞೂ.
ಮಾಡ್ಬೇಕಾಗ್ತದ. ಈಗ ಡಾಕ್ಟ್ರೇ ಇಲ್ಲ. ಈಗ ಒಂದು ಒಂದು ವರ್ಷದ ಕೆಳಗೆ ಒಬ್ಬ ಒಬ್ಬೇ ಮೇಡಮ್ ಇದ್ದರು. ನಿಮ್ಮಲ್ಲಿಗೆ ಎಷ್ಟು ಬಾರಿ ನಾನು ಇದು ಮಾಡಿ ಲೆಟ್ರ್ ಕೊಟ್ಟು ಡಿ ಸಿಗೆ ಸಿ ಎಸ್ ಸಿಗೆ ಕೊಟ್ಟು ಬಂದ ಅವಾಗ ಸ್ಟಾಪ್ ಕೊಟ್ಟಾರೆ.
ಇದೇ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ರಾಹುಲ್ ತುಕಾರಾಂ ಪಾಂಡ್ವೆ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಅಧಿಕಾರಿ ಡಾಕ್ಟರ್ ಸುರೇಂದ್ರ ಬಾಬು, ಜಿಲ್ಲಾ ಆರ್ಸಿಎಚ್ ಅಧಿಕಾರಿ ಡಾಕ್ಟರ್ ನಂದಿತಾ, ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಚಂದ್ರಶೇಖರ್ ಪಾವರ್, ರಾಯಚೂರು ತಾಲೂಕು ಆರೋಗ್ಯ ಅಧಿಕಾರಿ ಡಾಕ್ಟರ್ ಪ್ರಜ್ವಲ್, ಮಟಮಾರಿ ಸರ್ಕಾರಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿ ಡಾಕ್ಟರ್ ಸತೀಶ್ ಸೇರಿದಂತೆ ಇತರರಿದ್ದರು.